ಮಾನ್ವಿ ಪಟ್ಟಣದ ಅಲ್ ಹೀರಾ ಪಬ್ಲಿಕ್ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಂದ ಆಯೋಜಿಸಲಾದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮಕ್ಕೆ ಗಣ್ಯರು ಚಾಲನೆ ನೀಡಿದ್ದಾರೆ ಎರಡು ದಿನಗಳ ಕಾಲ ನಡೆಯುವ ಈ ಪ್ರದರ್ಶನದಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ತಮ್ಮ ವೈಜ್ಞಾನಿಕ ಮಾದರಿಗಳು ಹಾಗೂ ಪ್ರಾಯೋಗಿಕ ಆವಿಷ್ಕಾರಗಳನ್ನು ಪ್ರದರ್ಶಿಸಿ ವಿದ್ಯಾರ್ಥಿಗಳ ಪ್ರತಿಭೆ ಮತ್ತು ಶ್ರಮವನ್ನು ಕಂಡು ಪೋಷಕರು ಹಾಗೂ ಆಹ್ವಾನಿತರು ಗಣ್ಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ವಿವಿಧ ವಿಷಯಧಾರಿತ ಮಾದರಿಗಳು ತಂತ್ರಜ್ಞ ವಿಜ್ಞಾನ ತತ್ವಗಳು ಪ್ರಾಯೋಗಿಕ ಪ್ರದರ್ಶನಗಳು ಮತ್ತು ಸೃಜನಾತ್ಮಕ ಆಲೋಚನೆಗಳು ಎಲ್ಲರ ಗಮನ ಸೆಳೆದು ಖಾಸಗಿ ಶಾಲಾ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಸುಭಾಷ್ ಚಂದ್ರ ನಾಯಕ್ ಮಾತನಾಡಿ ಮಕ್ಕಳ ಸಾಧನೆಗೆ ಶ್ರೀಮಂತಿಗೆ ಅಗತ್ಯವಿಲ್ಲ ಬಡತನ ಅಡ್ಡಿಯಾಗುವುದಿಲ್ಲ ಎಂಬುದಕ್ಕೆ ಅಲ್ ಹೀರಾ ಶಾಲೆಯ ವಿದ್ಯಾರ್ಥಿಗಳು ಸಾಧನೆಯ ಸಾಕ್ಷಿ ಎಂದು ಹೇಳಿದ್ದಾರೆ ಮಕ್ಕಳ ಪ್ರತಿಭೆಯನ್ನು ಗುರುತಿಸಿ ಬೆಳೆಸಲು ಪೋಷಕರು ಮತ್ತು ಶಿಕ್ಷಕರು ಸಾಥ್ ನೀಡಬೇಕು ಎಂದು ಅವರು ಕರೆ ನೀಡಿದ್ದು ಫೆಬ್ರವರಿ ಹನ್ನೆರಡು ಮತ್ತು ಹದಿಮೂರರಂದು ನಡೆಯಲಿರುವ ಈ ವಿಜ್ಞಾನ ವಸ್ತು ಪ್ರದರ್ಶನಕ್ಕೆ ಸಾರ್ವಜನಿಕರು ಹಾಗೂ ಪತ್ರಕರ್ತರು ಭೇಟಿ ನೀಡಿ ಮಕ್ಕಳಿಗೆ ಪ್ರೋತ್ಸಾಹ ಪ್ರೋತ್ಸಾಹ ನೀಡಬೇಕು ಎಂದು ಶಾಲಾ ಕಾರ್ಯದರ್ಶಿ ಶೇಖ್ ಫರೀದ್ ಉಮರ್ ವಿನಂತಿಸಿದ್ದಾರೆ ಈ ವಿಜ್ಞಾನ ಆಸಕ್ತಿಯನ್ನು ಬೆಳೆಸುವ ಈ ಕಾರ್ಯಕ್ರಮವು ಮಾನ್ವಿ ಪಟ್ಟಣದ ಶಿಕ್ಷಣದತ್ತ ಹೊಸ ಚೈತನ್ಯ ಮೂಡಿಸಿದೆ ಒಂದು ಉತ್ತಮವಾದಂಥ ಎಲ್ಲ ರೀತಿಯ ಸೈನ್ಸ್ ಎಕ್ಸಿಬಿಷನ್ನಲ್ಲಿ ಯಾವ ರೀತಿ ದೊಡ್ಡ ದೊಡ್ಡ ಶಾಲೆಯಲ್ಲಿ ತೋರಿಸ್ತಾರೆ ಎಕ್ಸಿಬಿಷನ್ನಲ್ಲಿ ಪ್ರತಿಯೊಂದು ಮನುಷ್ಯನ ಎಲ್ಲ ಆರ್ಗನ್ಸನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಅಗ್ರಿಕಲ್ಚರ್ ಪರ್ಪಸ್ ವಾಟರ್ ಸಪ್ಲೈ ಇವತ್ತಿನ ವಿದ್ಯಮಾನದಲ್ಲಿ ಯಾವ ರೀತಿ ಜನರಿಗೆ ಅದರ ಪರಿಜ್ಞಾನವನ್ನು ಸಿಗಬೇಕು ಅದೇ ರೀತಿಯಾಗಿ ಈ ಅಲ್ಹಿರ ಪಬ್ಲಿಕ್ ಶಾಲೆಯಲ್ಲಿ ಭಾಳ ಉತ್ತಮವಾಗಿ ಮಕ್ಕಳು ತಮ್ಮ ಪ್ರತಿಭೆಯನ್ನು ತೋರಿಸ್ತಾ ಇದ್ದಾರೆ ಅದಕ್ಕೆ ಕಾರಣ ಈ ಶಾಲೆಯ ಮುಖ್ಯಸ್ಥರು ಆತ್ಮೀಯರಾಗಿರುವಂಥ ಮೌಲಾಲ ಅವರು ಅವರ ಜೊತೆಗೆ ಅವರ ಎಲ್ಲ ಶಿಕ್ಷಕ ವೃಂದದವರು ಹಾಗೂ ಎಲ್ಲ ಪೋಷಕರು ಈ ಶಾಲೆಯ ಪರವಾಗಿ ಭಾಳ ಉತ್ತಮವಾಗಿ ಕೆಲಸವನ್ನು ಮಾಡಿದ್ದಾರೆ ಈ ಮಕ್ಕಳಿಗೆ ನಾನು ಇನ್ನೊಮ್ಮೆ ಶುಭ ಹಾರಿಸ್ತಾ ಈ ಪಬ್ಲಿಕ್ ಅಲ್ ಹಿರಾ ಸ್ಕೂಲಲ್ಲಿ ಶುಭವನ್ನು ಹಾರೈಸ್ತಾರೆ ಟಿ ಬಸವರಾಜ್ ಹೇಳಿ ಎಲ್ಲ ಅಧ್ಯಕ್ಷರು ಖಾಸಗಿ ಶಾಲೆಯವರು ಕೂಡ ಈಗ ಇವತ್ತಿನ ದಿವಸ ಅಲ್ ಹೀರಾ ಸ್ಕೂಲಿಗೆ ಬಂದಿ ಸೈನ್ಸ್ ಎಕ್ಸಿಬಿಷನ್ ಮಾಡಿದ್ದಾರೆ ತುಂಬ ಅಚ್ಚುಕಟ್ಟಾಗಿ ಟೀಚರ್ಸು ತುಂಬ ಕೆಲಸ ಮಾಡಿದ್ದಾರೆ ಪೇರೆಂಟ್ಸ್ ತುಂಬ ಕೆಲಸ ಮಾಡಿದ್ದಾರೆ ಹುಡುಗರು ಭಾಳ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದರು ಮಾಡಲ್ಸ್ ಎಲ್ಲ ಭಾಳ ಚೆನ್ನಾಗಿದ್ದಾರೆ ಭಾಳ ಪ್ರಾಕ್ಟಿಕಲ್ ಆಗಿರುವಂಥ ಮಾಡಲ್ಸ್ ಎಲ್ಲ ತೊಗೊಂಡಿದ್ದಾರೆ ಆಮೇಲೆ ಈಗ ಕನ್ನಡದ ಬಗ್ಗೆ ಇಂಗ್ಲೀಷ್ ಬಗ್ಗೆ ಲ್ಯಾಂಗ್ವೇಜ್ ಬಗ್ಗೆನೂ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರು ಎಕ್ಸ್ಪ್ಲೇನ್ ಮಾಡಿದಾಗ ಅವ್ರಿಗೂ ಅರ್ಥ ಆಗಿದೆ ಅಂತಲೇ ಅರ್ಥ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಎಲ್ಲರೂ ಅಲಿಹಿರಾ ಸ್ಕೂಲು ನಾನು ಎಲ್ಲ ಭಾಳ ಎಕ್ಸಿಬಿಷನ್ ಹೋಗಿದ್ದೀನಿ ನಾನು ಸೈನ್ಸ್ ಎಕ್ಸಿಬಿಷನ್ಗೆ ಸಮಸ್ಯೆ ಒಪ್ಕುಟ ಮಾನ್ ಈ ದಾರು ಸಲಾಮ್ ಫೌಂಡೇಶನ್ ವತಿಯಿಂದ ನೀಡಿತಕ್ಕಂಥ ಅಲಿಹಿರಾ ಪಬ್ಲಿಕ್ ಶಾಲೆಯಲ್ಲಿ ಇವತ್ತು ಸೈನ್ಸ್ ಎಕ್ಸಿಬಿಷನ್ ಮತ್ತು ಧಾರ್ಮಿಕ ಎಕ್ಸಿಬಿಷನ್ ಕೂಡ ಇಡಲಾಗಿದೆ ಈ ಒಂದು ಎಕ್ಸಿಬಿಷನಲ್ಲಿ ನಾವು ವಿಶೇಷವಾಗಿ ನೋಡಿದಾಗ ಮಕ್ಕಳು ಎಲ್ಲ ರೀತಿಯಿಂದ ತಯಾರಿಯಲ್ಲಿದ್ದು ಅದರಲ್ಲಿ ವಿಶೇಷವಾಗಿ ಈ ಒಂದು ಎಕ್ಸಿಬಿಷನಲ್ಲಿ ಪಾಲಕರು ಸಹ ಸಂತೋಷದಿಂದ ಪಾಲ್ಗೊಂಡಿದ್ದು ಮಕ್ಕಳಿಗೆ ಸಹಕಾರ ನೀಡಿದ್ದಾರೆ ಯಾವಾಗ ಪಾಲಕರು ಮಕ್ಕಳಿಗೆ ತರಬೇತಿ ನೀಡುವುದರಲ್ಲಿ ಮತ್ತು ಅವರಿಗೆ ಸರಿಯಾದ ಮಾರ್ಗದರ್ಶನ ಕೊಡೋದರಲ್ಲಿ ಶಿಕ್ಷಕರ ಜೊತೆ ಸಹಕಾರ ಮಾಡುತ್ತಾರೋ ಅವಾಗಲೇ ಅವರ ಉತ್ತಮ ಬಿಡುಗಡೆ ಹಾಕಲಿಕ್ಕೆ ಸಾಧ್ಯ ಅಂತಕ್ಕಂಥ ಒಂದು ರೀತಿಯಲ್ಲಿ ಇಲ್ಲಿ ನಾವು ನೋಡಿದಾಗ ಗೊತ್ತಾಗುತ್ತೆ ನಾವು ಮಾಹಿತಿ ತಿಳ್ಕೊಂಡಾಗ ಮಕ್ಕಳ ಜೊತೆ ಮಾತಾಡಿದಾಗ ಎಲ್ಲರೂ ಕೂಡ ಯಾವ ಪ್ರತಿಯೊಂದು ಪ್ರಾಜೆಕ್ಟಲ್ಲಿ ಪ್ರತಿಯೊಂದು ಪ್ರದರ್ಶನಗಳಲ್ಲಿ ಅವರ ಪಾಲಕರ ಸಹಯೋಗ ಇದೆ ಹಾಗೂ ಶಿಕ್ಷಕರ ಮಾರ್ಗದರ್ಶನ ಕೂಡ ಇದೆ ಅದರಲ್ಲಿ ಮಕ್ಕಳ ಆಸಕ್ತಿ ಹೆಚ್ಚಾಗಿ ಅವರು ಸ್ವತಃ ತಮ್ಮ ಭಾಷೆಯಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ಶಾಂಗಿಯ ನಮ್ಮ ಹೈದರಾಬಾದ್ ಕರ್ನಾಟಕ ಭಾಗದ ಈ ಒಂದು ಮಾನವೀಯ ಪಟ್ಟಣದಲ್ಲಿ ಹಳ್ಳಿಯರ ಶಾಲೆ ಒಂದು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ ಇವತ್ತು ನಾವು ಅದನ್ನು ಕಣ್ಣಾರೆ ಕಂಡು ಬಹಳ ಆ ಶಾಲೆ ಬಗ್ಗೆ ಇನ್ನೂ ನಮಗೆ ಗೌರವ ಹೆಚ್ಚಾಗಿದೆ ಯಾಕಪ್ಪ ಅಂತಂದರೆ ಇವತ್ತಿನ ದಿನ ವಿಜ್ಞಾನ ಎಲ್ಲರಿಗೂ ಬೇಕು ಈಗ ಈ ವಿಜ್ಞಾನ ಒಂದು ವಸ್ತು ಪ್ರದರ್ಶನದಿಂದ ಮಕ್ಕಳಿಗೆ ವಿಜ್ಞಾನದ ಜ್ಞಾನ ಮತ್ತು ಅವರ ಕೌಶಲ್ಯವನ್ನು ಪ್ರದರ್ಶಿಸಲು ಇಂಥ ಒಂದು ವಸ್ತು ಪ್ರದರ್ಶನ ಮಾಡಿದಂಥ ಅಲ್ಲಿನ ಶಾಲೆಗೆ ನಾನು ಮೊದಲವಾಗಿ ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ ಈ ಶಾಲೆಯಲ್ಲಿ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅಲ್ಲದೇ ಭಾಷಾವಾರು ಕನ್ನಡ ಕನ್ನಡ ಇಂಗ್ಲೀಷು ಮತ್ತು ಮ್ಯಾಥಮೆಟಿಕ್ ಭಾಷಾವಾರು ಏನು ವಿಷಯಗಳಿದ್ದಾವೆ ಅಂಥ ವಿಷಯಗಳನ್ನು ಸಹ ಇಲ್ಲಿರ್ತಕ್ಕಂಥ ಮಕ್ಕಳು ಸಹ ವಿವರವಾಗಿ ಇಲ್ಲಿ ಪಾಲ್ಗೊಂಡಿದ್ದಂಥ ಎಲ್ಲ ಪಾಲಕರಿಗೂ ಮತ್ತು ಮುಖಂಡರಿಗೂ ಸಹ ವಿವರವಾಗಿ ತಿಳಿಸಿರುತ್ತಾರೆ ಮತ್ತು ಈ ಒಂದು ವಸ್ತು ಪ್ರದರ್ಶನದಲ್ಲಿ ಆ ಮಕ್ಕಳ ಉತ್ಸುಕತೆ ನೋಡಿದರೆ ನಮ್ಮ ಭಾಗದ ಮಕ್ಕಳು ಸಹ ಮುಂದ ನಮ್ಮ ರಾಷ್ಟ್ರಪತಿ ಆಗಿರ್ತಕ್ಕಂಥ ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಒಂದು ಮಾರ್ಗದಲ್ಲಿ ಈ ಒಂದು ಹಳ್ಳಿರ ಶಾಲೆಯ ಮಕ್ಕಳು ಸಹ ಆ ಒಂದು ಮಾರ್ಗದಲ್ಲಿ ನಡೆಯಲಿ ಅಂತೇಳಿ ಶುಭ ಹಾರಿಸುತ್ತಾ ನನ್ನ ಇಲ್ಲಿ ಒಟ್ಟಾರೆಯಾಗಿ ಏನಪ್ಪಾ ಅಂತಂದರೆ ವಿಜ್ಞಾನ ಮತ್ತು ಇತರೆ ಸಬ್ಜೆಕ್ಟ್ಗಳ ಒಂದು ವಸ್ತು ಪ್ರದರ್ಶನ ಏನಪ್ಪ ಅಂದರೆ ಮಕ್ಕಳಿಂದ ಏನಪ್ಪ ಅಂತಂದರೆ ಮಾಡಲಾಗಿದ್ದು ನಾನು ಇಲ್ಲಿ ಅಲ್ಲಿರ ಶಾಲೆಯ ಒಂದು ಒಟ್ಟಾರೆ ಬೆಳವಣಿಗೆ ಏನಪ್ಪ ಅಂತ ನೋಡ್ತಾ ಬಂದಿದ್ದೇನೆ ವರ್ಷದಿಂದ ವರ್ಷಕ್ಕೆ ಏನಪ್ಪ ಅಂದರೆ ಮಕ್ಕಳಲ್ಲಿ ಏನಪ್ಪ ಅಂದ್ರೆ ಶೈಕ್ಷಣಿಕ ಒಂದು ಪ್ರಗತಿ ಅಂತ ಏನಪ್ಪ ಅಂದ್ರೆ ಸಾಗುವುದನ್ನು ಏನಪ್ಪ ಅಂತಂದ್ರೆ ಇಲ್ಲಿ ನಾವು ಕಾಣ್ತಾ ಇದ್ದೀವಿ ಇದರ ಅರ್ಥ ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯ ಒಂದು ಶ್ರಮ ಮತ್ತು ಶಿಕ್ಷಕರ ಏನಪ್ಪಾ ಅಂತಂದ್ರೆ ಒಂದು ಪರಿಶ್ರಮ ಏನಪ್ಪ ಅಂದ್ರೆ ಇಲ್ಲಿ ಎದ್ದು ಕಾಣುತ್ತೆ ಆ ವರ್ಷದಿಂದ ವರ್ಷದಲ್ಲಿ ಏನಪ್ಪಾ ಅಂತಂದ್ರೆ ವಿಜ್ಞಾನ ಅಂತಂದ್ರೆ ಕೇವಲ ಏನಪ್ಪ ಅಂದ್ರೆ ಮಾಡಲ್ ಗಳನ್ನು ಮಾಡಿ ಏನಪ್ಪಾ ಅಂತಂದ್ರೆ ಅದನ್ನು ಏನಪ್ಪ ಅಂದ್ರೆ ಎಕ್ಸ್ಪ್ಲೇನ್ ಮಾಡೋದಲ್ಲ ಮಕ್ಕಳು ನೈಜತೆಯನ್ನು ಅರಿತಿಕೊಂಡು ಅಲ್ಲಿ ಎಕ್ಸ್ಪೀರಿಮೆಂಟ್ ಮುಖಾಂತರ ಏನಪ್ಪಾ ಅಂತಂದ್ರೆ ಅವರ ಒಂದು ಮಾಡಲ್ಗಳನ್ನ ಏನಪ್ಪಾ ಅಂತಂದ್ರೆ ಪಾಲಕರಿಗೆ ಏನಪ್ಪ ಅಂದ್ರೆ ತಿರು ಹೇಳ್ತಕ್ಕಂಥ ಕೆಲಸಕ್ಕೆ ಏನಪ್ಪ ಅಂದ್ರೆ ಇವತ್ತು ಮಕ್ಕಳು ಮತ್ತು ಶಿಕ್ಷಕರ ಮಾರ್ಗದರ್ಶನದಲ್ಲಿ ಏನಪ್ಪಾ ಅಂತಂದ್ರೆ ಸಾಗಿರ್ತಕ್ಕಂಥದ್ದು ತುಂಬಾ ಶ್ಲಾಘನೀಯ ವಿಚಾರ ಇವೆಲ್ಲ ಬೆಳವಣಿಗೆಗಳನ್ನ ಏನಪ್ಪಾ ಅಂತ ನೋಡ್ತಾ ಇದ್ರೆ ಮಕ್ಕಳು ಮುಂದಿನ ದಿನದಲ್ಲಿ ಏನಪ್ಪಾ ಅಂತಂದ್ರೆ ತಮ್ಮ ಹೈಯರ್ ಎಜುಕೇಶನ್ ದಲ್ಲಿ ಏನಪ್ಪ ಅಂದ್ರೆ ಇನ್ನೂ ಒಂದು ಗುಣಮಟ್ಟದ ಶಿಕ್ಷಣವನ್ನು ಪಡೆದು ಈ ಒಂದು ಶಾಲೆಗೆ ಮತ್ತು ಅವರ ತಂದೆ ತಾಯಂದ್ರಿಗೆ ಏನಪ್ಪಾ ಅಂದ್ರೆ ಒಂದು ಒಳ್ಳೆ ಹೆಸರನ್ನು ತರ್ತಕ್ಕಂಥ ಮಕ್ಕಳಾಗ್ತಾರೆ ಜೊತೆ ಜೊತೆಯಲ್ಲಿ ಏನಪ್ಪ ಅಂದ್ರೆ ಈಗ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಏನು ಎ ಪಿ ಜೆ ಅಬ್ದುಲ್ ಕಲಾಂ ರವರ ಕನಸಾಗಿತ್ತು ಆ ಕನಸನ್ನು ಕೂಡ ನನಸು ಮಾಡುವತ್ತ ಏನಪ್ಪ ಅಂತಂದ್ರೆ ಈ ಅಲ್ಲಿರ ಶಾಲೆಯ ಮಕ್ಕಳು ಮತ್ತು ಶಿಕ್ಷಕರೊಂದ ಮತ್ತು ಆಡಳಿತ ಮಂಡಳಿಯವರು ಏನಪ್ಪಾ ಅಂತಂದ್ರೆ ಮಕ್ಕಳಿಗೆ ಏನಪ್ಪ ಅಂದ್ರೆ ಒಂದು ಗುಣಮಟ್ಟದ ಶಿಕ್ಷಣವನ್ನು ನೀಡುವತ್ತ ಏನಪ್ಪಾ ಅಂತಂದ್ರೆ ಮುಂದಾಗಿದ್ದಾರೆ ಅಂತ ಅಂತ ಮತ್ತೊಂದು ಬಾರಿ ಹೇಳುತ್ತಾ ಆ ಆಡಳಿತ ಮಂಡಳಿಯವರಿಗೂ ಮತ್ತು ಶಾಲಾ ಶಿಕ್ಷಕ ಮುದ್ದು ಮಕ್ಕಳಿಗೂ ಮತ್ತು ಸಹಕಾರ ನೀಡಿರ್ತಕ್ಕಂಥ ಈ ಶಾಲೆಯ ಆ ಒಂದು ಪಾಲಕರಿಗೂ ಕೂಡ ಏನಪ್ಪ ಅಂದರೆ ಶುಭಾಶಯಗಳನ್ನು ತಿಳಿಸ್ತೀನಿ ನನ್ನೆರಡು ಮಾತ್ರ ಮುಗಿಸ್ತೀನಿ ನಮಸ್ಕಾರ